ಬನ್ನಿ, let's go. ಲಾರೆ ಹೇಗೆ ಅಮ್ಮ? ಏಯ್, come here, come here, come come is is coming. Put put. What is this? Hi, hello, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Prashanth, A K A talented kalavida. So ಇವತ್ತು ಪಟಾಯ್ನ ನೈಟ್ ಲೈಫ್ ಹೇಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಯಾವ ಥರ ಇರುತ್ತೆ, ಎಷ್ಟು ಕರಾಳವಾಗಿರುತ್ತೆ, ಹೇಗೆ ವಿಭಿನ್ನವಾಗಿರುತ್ತೆ, ಏನಕ್ಕೆ ಎಲ್ಲರೂ ಊರು ಬಿಟ್ಟು ಊರು ಬಿಟ್ಟು ಎಲ್ಲ ಪಟಾಯಾಗಿ ಬರ್ತಾರೆ ಅನ್ನೋದು ಇವತ್ತನ್ನೆಲ್ಲಾನು ಬಿಚ್ಚಿಡುವಂಥ ಸಮಯ. ಫಿಲ್ಟರ್ ಇಟ್ಕೊಳ್ಳಲ್ಲ, ಹೆಂಗೆ ಬೇಕೋ ಹಂಗೆ ಹೇಳ್ತೀವಿ. ಸೊ ಮೊದಲಿಗೆ ನಾವು ಎಲ್ಲಿ ಬಂದಿದ್ದೀವಿ, ನೈಟ್ ಲೈಫು ಒಂದು ಇಲ್ಲಿ ಸುಮಾರು ಒಂದು ಒಂಬತ್ತು ಗಂಟೆಗೆ ಶುರು ಆಗುತ್ತೆ ನಿಮ್ಮ ನೈಟ್ ಲೈಫು. ಬಟ್ ನಾನು ಒಂದು ಆರು ಗಂಟೆಗೆ ಬಂದಿದ್ದೀನಿ, because ಇಲ್ಲಿ ಟರ್ಮಿನಲ್ ಟ್ವೆಂಟಿ ಒನ್ ಅನ್ನೋ ಒಂದು ಮಾಲ್ ಇದೆ. Pattaya's biggest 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 mall ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಸಖತ್ತಾಗಿದೆ. ನಾನು ಆ್ಯಕ್ಚುಲಿ ಸರ್ಚ್ ಮಾಡಿದೆ ಗೂಗಲಲ್ಲೆಲ್ಲ, ಸೂಪರ್ ಆಗಿದೆ, ನೋಡ್ಬೋದು. ನಾನೀಗ ಅದೇ terminal twenty one, the biggest mall ಅಲ್ಲಿದ್ದೀನಿ ನಾನು. ಸೊ ಇಲ್ಲಿ ಒಟ್ಟು ಫೋರ್ ಗೇಟ್ಸ್ ಇದೆ, gate one, gate two, gate three, gate four ಅಂತ. ಸೊ ಇಲ್ಲಿಂದ ನಿಮಗೆ ಯಾವ ಗೇಟಲ್ಲಿ ನೀವು ಇದು ಮಾಡಿರ್ತೀರೋ ಅಲ್ಲಿ ನೀವು ಆ, ಬರ್ಬೋದು. ಸೊ ನೋಡ್ಬೋದು ಹೇಗಿದೆ ಅಂತ, ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ಸೊ ಇದನ್ನೆಲ್ಲ ಮಿಸ್ ಮಾಡ್ಕೊಬಾರ್ದು ಅಂತಲೇ ಹೇಳ್ಬೋದು. ಸಿ, ಪಟಾಯ ಅಂದರೆ ಬರೀ ನೈಟ್ ಲೈಫು, ಬರೀ ಹೋಗೋದು ವಾಕಿಂಗ್ ಸ್ಟ್ರೀಟ್ ಒಂದೇ ಅಲ್ಲ, ಅದನ್ನು ತೋರಿಸ್ತೀನಿ. ಅಪಾರ್ಟ್ ಫ್ರಮ್ that ಇಂಥದನ್ನು ಎಕ್ಸ್ಪ್ಲೋರ್ ಮಾಡಬೇಕು. ಆ್ಯಕ್ಚುಲಿ ಮಾಲ್ ಒಳಗಡೆ ಈ ಥರ ಬಿಲ್ಡ್ ಮಾಡಿದ್ರಲ್ಲ, that is a crazy thing ಅಂತ ಹೇಳ್ಬೋದು. ಬನ್ನಿ, ಇನ್ನು ಮುಂದೆ ಹೋಗಿ ಶಾಪಿಂಗ್ ಮಾಡೋಣ, ಶಾಪಿಂಗ್ ಮಾಡ್ಕೊಂಡು ಹೋಗೋಣ. ಸೊ ಜಾಸ್ಪೆಲ್ ಗೀಸ್ಪೆಲ್ ಅಂತ ಏನೇನೋ ಇದೆ. ಸೊ ಯುನಿಕ್ ಆಗಿ ಏನೋ ಒಂದು ಕಾನ್ಸೆಪ್ಟ್ ವೈಸ್ ಇದೆ, ನೋಡೋಣ ಹೇಗಿದೆ ಅಂತ. ಬಟ್ ಮಾಲ್ ಆದಮೇಲೆ ನಿಮಗೆ ಪ್ರೈಸ್ ಜಾಸ್ತಿ ಇರುತ್ತೆ, ಪ್ರೈಸ್ ಕಡಿಮೆ ಇರುತ್ತೆ, ಯಾವ ಥರ ಆದ್ರೂ ಇರುತ್ತೆ. ಬಟ್ ಹೇಗಿರುತ್ತೆ ಪ್ರೈಸ್ ಅಂತ ವರ್ಕೌಟ್ ಮಾಡ್ತಾರೆ ನೋಡೋಣ. ಸೊ ಮಾಲ್ ಅಂತ ಅಂದಮೇಲೆ ಎಲ್ಲ ಕಾಸ್ಟ್ಲಿ ಇರ್ತವೆ, ನೋಡ್ಬೋದು. ಸೊ ಥೈಲ್ಯಾಂಡಲ್ಲಿ ಸ್ವಲ್ಪ ಆದಷ್ಟು ಮಾಲ್ ಅವಾಯ್ಡ್ ಮಾಡಿ, ಬೇಜಾನ್ ಜಾಸ್ತಿ ಇದೆ ಆ್ಯಕ್ಚುಲಿ, ನೋಡ್ಬೋದು. ಹುಡುಗಿರ ಬಟ್ಟೆ ಅಂತೂ ಹೆವಿ ಇದೆ. ಮೂರು ಸಾವಿರದ ನಾನ್ನೂರ ಅಯ್ಯೋ ಅಯ್ಯೋ ಮೂರು ಸಾವಿರದ ನಾನ್ನೂರ ತೊಂಬತ್ತೈದು ಬಾತ್ ಅಂದರೆ ಲೆಕ್ಕ ಹಾಕೊಳ್ಳಿ, ಏನೂ ಇಲ್ಲ. ಹಾಂ, ನಮ್ಮ ಚಂದನ್ ಕಾಸ್ಟ್ಯೂಮ್ ಕೊಟ್ಟರೆ ಇದಕ್ಕಿಂತ ಸಕ್ಕದಾಗಿ ಹೊಲ್ ಕೊಡ್ತಾರೆ ಅದಕ್ಕೆ. ಸೊ ಗೈಸ್, ಇವಾಗ Lush fresh hand made cosmetics ಅಂತ ನೋಡಿ. ಈ ಕಾಸ್ಮೆಟಿಕ್ಸು ಹೆಣ್ಮಕ್ಳಿಗೆ ತುಂಬ ಇಷ್ಟ ಆಗುವಂಥ ಒಂದು ವಿಚಾರ. ಸೊ ನಮಗೇನು ಅಂತ ಏನು ಇಷ್ಟ ಆಗಲ್ಲ, ನೋಡ್ಬೋದು. ಸೊ ನಮಗೆ ಯಾಕಂದರೆ ನಾವು ಇರೋ ಕಲರ್ಗೆ ಕಾಸ್ಮೆಟಿಕ್ಸ್ ಎಲ್ಲ ಸೆಟ್ ಆಗಲ್ಲ. ನಮಗೇನಿದ್ರು ಹಿಂಗೆ ಕಪ್ ಕಪ್ಗೆ ಖುಷಿ ಖುಷಿಯಾಗಿದ್ರೆ ನಮ್ಗೆ ಇಷ್ಟ ಆಗೋದು ನೋಡಿ. ಆ್ಯಂಡ್ ಇನ್ನೊಂದೇನಂತ ಏನು ಹೇಳ್ಬೇಕಂತಂದರೆ, ಆ, ಚೆನ್ನಾಗಿದೆ. ಮ್, ಏನೇನೋ ಒಳ್ಳೆ ಪೌಡ್ರ್ ಗಿೌಡ್ರ್ ಥರ ಎಲ್ಲ ಇದೆ, ಏನೇನೋ ಪೌಡ್ರುಗಳು ನೋಡ್ಬೋದು. It's all about. ಇದರಲ್ಲೂ ಕಾಸ್ಮೆಟಿಕ್ಸ್ ಇದೆಯಾ? ಓ ಮೈ ಗಾಡ್.
ಸರ್, ನೀವು ಕನ್ನಡದವರಾ?
ಸರ್ ಕನ್ನಡದಲ್ಲ ಸರ್?
ಹಾಂ, ಹೌದು ಸರ್. ನಾನು ನಿಮ್ಮ ವಿಡಿಯೋಸ್ ಎಲ್ಲ ನೋಡಿದ್ದೀನಿ ನಾನು ಆ್ಯಕ್ಚುಲಿ, ಇದು Instagram ಮತ್ತು ಇದರಲ್ಲೆಲ್ಲ.
ಏ ಸೂಪರ್ ಸರ್. ಯಪ್ಪ, ಇಲ್ಲಿ ಎಲ್ಲ ಬಿಳಿ ಜಿ ಏ thank you thank you so much, thank you thank you thanks lot, thank you thank you. ಅಲ್ಲ, ಇಲ್ಲಿ ಎಲ್ಲ ಬಿಳಿ ಜಿಲ್ಲೆಗಳನ್ನ ನೋಡಿ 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 ನಂಗೆ ಬೇಜಾರಾಗ್ಬಿಟ್ಟಿತ್ತು.
ಸೊ
ಒಂದು ಕನ್ನಡದವ್ರು ಸಿಕ್ಕಿದ್ರು. ಸರ್ ಹಾಯ್ ಸರ್, ನಮಸ್ತೆ ಸರ್. ನಿಮ್ಮ ಹೆಸರು ಗೊತ್ತಾಗಿಲ್ಲ.
ನನ್ನ ಹೆಸರು ಹೇಮಂತ್ ಅಂತ ಹೇಳಿ ಆ್ಯಕ್ಚುಲಿ.
ಓಕೆ, ಏನು ಮಾಡ್ಕೊಂಡ್ರು ನೀವು?
ನಾವು ಬ್ಯಾಂಗ್ಳೂರಲ್ಲಿ ಕ್ಲಿನಿಕ್ ಇದೆ ಆ್ಯಕ್ಚುಲಿ, ಆರಮ್ ಎಸ್ಥೆಟಿಕ್ಸ್ ಅಂತ, ಸೇಮ್ ಕಾಸ್ಮೆಟಿಕ್ ಟ್ರೀಟ್ಮೆಂಟ್ actually.
ಓಕೆ, ಅದಕ್ಕೆ ನೀವು ಕಾಸ್ಮೆಟಿಕ್ಸ್ ಜಾಗದಲ್ಲೇ ಇದ್ದೀರಾ, ನೋಡ್ತಾ ಇದ್ದೀರಾ?
ಹಾಂ, ಅದಕ್ಕೆ ಕಾಸ್ಮೆಟಿಕ್ಸ್ ಅಲ್ಲಿ ಇದು ನೋಡ್ಕೊಂತ ಬಂದಿದ್ದೆ ಆ್ಯಕ್ಚುಲಿ.
ಹಂಗಾದ್ರೆ ನೀವು ಯಾರು ಬಂದಿದ್ದೀರಾ?
ನಾವು ಮತ್ತೆ ನಮ್ಮ ಫ್ರೆಂಡ್ಸ್ ಜೊತೆ ಬಂದಿದ್ದೀವಿ ಸರ್ ಆ್ಯಕ್ಚುಲಿ.
ಹೌದಾ? ನಿಮ್ದು ಎಲ್ಲಿ ನಿಮ್ಮ ಫ್ರೆಂಡ್ಸು?
ಸೊ ಅವ್ರು ಆ್ಯಕ್ಚುಲಿ ಇದು ಇದ್ರ ಹತ್ರ ನೋಡ್ತಿದ್ದಾರೆ ಆ್ಯಕ್ಚುಲಿ, ಸೊ ಹಂಗೆ ಕಾಸ್ಮೆಟಿಕ್ಸ್.
ನೀವು ಒಬ್ಬರೇ ಏಕಾಂಗಿಯಾಗಿ ಬಂದಿದ್ದೀರಾ? <laughs> ಬನ್ನಿ ಬನ್ನಿ ಸರ್, ಬನ್ನಿ ಬನ್ನಿ.
ಖಂಡಿತ
ಆ್ಯಕ್ಚುಲಿ ಬೇಜಾರಿಲ್ಲ, ನಮ್ಮ ಜೊತೆ ಟ್ರಾವೆಲ್ ಮಾಡಿ ಒಂದಷ್ಟು ಜನಕ್ಕೆ ಮಾತಾಡ್ಸೋಣ.
ಖಂಡಿತ ಖಂಡಿತ ಸರ್,
ಸೊ ನನ್ನ ಜೊತೆ ಇವತ್ತು ನೈಟ್ ಲೈಫ್ನ ಎಕ್ಸ್ಪ್ಲೋರ್ ಮಾಡೋದಕ್ಕೆ ನಾನು ಒಬ್ಬನೇ ಇರೋದಿಲ್ಲ. ಹೇಮಂತ್ ಅವ್ರ ಜೊತೆ ಒಂದು ಐದು ನಿಮಿಷ ಮಾತಾಡಿ ಹೇಮಂತ್ ಅವ್ರಿಗೆ ಖುಷಿಯಾಗಿ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಅವ್ರ ಮಾತು. ಸೊ ನಮ್ಮ ಕನ್ನಡಿಗರ ಜೊತೆ ಇವತ್ತು ಥೈಲ್ಯಾಂಡ್ನ ಟ್ರಿಪ್ ಹೊಡೆಯುವಂಥ ಸಮಯ, ಥೈಲ್ಯಾಂಡ್ ನೈಟ್ ಲೈಫ್ ಮಾಡೋಣ ಅಂತ. ನನ್ನ ಜೊತೆ ಇರ್ತೀರಾ?
ಖಂಡಿತ ಖಂಡಿತ ಸರ್ ಆ್ಯಕ್ಚುಲಿ.
ಬನ್ನಿ ಹೇಮಂತ್. ಸೊ ಓಕೆ, ಈ ಬಿಳಿ ಜಿಲ್ಲೆ ಹುಡುಗಿರುಗಳನ್ನೆಲ್ಲ ನೋಡಿದ್ರೆ ನಿಮ್ಗೆ ಏನು ಅನ್ಸುತ್ತೆ? ಕೊಡ್ಬೇಕನ್ಸುತ್ತಾ?
ಅಯ್ಯೋ ಅಯ್ಯೋ, ಆ ಥರ ಏನಿಲ್ಲ ಸರ್.
ಏ ರಸಿಕ, ನೀವು ನಿಮ್ಮ ಫ್ರೆಂಡ್ಸ್ ಬರೀ ಹುಡುಗರು ಬಂದಿದ್ದೀರಾ ಅಂದ್ರೆ ಅಲ್ಲೇ ತಿಳ್ಕೊಳ್ಳಿ ನೀವು ಎಷ್ಟು ರಸಿಕತೆ ಅಂತ.
ಹೌದೌದೌದು. ಓ,
ಸೊ ನಾನು ಇವರಿಬ್ರು ಇವತ್ತು ನೈಟ್ ಲೈಫ್ ಹೆಂಗಿರುತ್ತೆ ಒಂದಷ್ಟು ಫನ್ಗಳು ಮಾಡ್ಕೊಂಡು ಒಂದಷ್ಟು ಚೀಕ್ಸ್ಗಳು ನೋಡ್ಕೊಂಡು ಚೆನ್ನಾಗಿರೋಣ.
ಅಂದ್ರೆ ಮಾಲ್ ತುಂಬಾ ದೊಡ್ಡದಿದೆ ಸರ್ ಇದು.
ಅದೇ ಮಾಲ್ ತುಂಬ ದೊಡ್ಡದಿದೆ. ಹೌದು ಹೌದು sir.
Can give two actually, this one.
This one and this one ಹೇಳೋಣ, ಸ್ಟ್ರಾಬೆರಿ ಇವೆರಡು.
ಹಾಂ,
ಸೊ ಓಕೆ, ಇವಾಗ ನಾವು ಟೇಸ್ಟ್ ಮಾಡೋಕ್ಕೆ ಮೂವತ್ತೈದು ಮೂವತ್ತೈದು ನಮ್ಮ ಬಜೆಟ್ಗೆ ಅಂತ ಒಂದು baht. Here only give, here only. ಆಹಾ, super cake.
so you know Kannada?
ಇಲ್ಲೇ ಕೊಡಿ, ಇಲ್ಲೇ ಕೊಡಿ. Give give here only, give here only.
We are having here only.
Having here only, having. ನೀನು ಏನು ಹೇಳಿದ್ರೆ ಕೇಳೋ ಅರ್ಥನೇ ಆಗಲ್ಲ, ಇಟ್ಕೊಳ್ಳಿ. We are having here only, we will have. ನಾವು ಏನಾಗ್ಬಿಡುತ್ತೆ ಅಂದರೆ ಕೆಲವೊಂದು ಟೈಮ್ ಅರ್ಥ ಆಗಲ್ಲ ನಮ್ಗೆ.
ಹೌದು.
ಹಾಂ ಕೊಡಿ ಕೊಡಿ ಕೊಡಿ. ಸೊ ಹೆಂಗಿದೆ ಟೇಸ್ಟ್ ಅಂತ ನೋಡೋಣ.
ಸೊ ಲ್ಯಾಂಗ್ವೇಜ್ ಲ್ಯಾಂಗ್ವೇಜ್ ಬ್ಯಾರಿಯರ್ ಇರುತ್ತೆ ಅಂತ.
ಆ್ಯಕ್ಚುಲಿ ನಾನು ಟೇಸ್ಟ್ ಟ್ರೈ ಮಾಡ್ತಾಯಿದ್ದೀನಿ.
ಹೇಗಿದೆ taste?
One is enough. Okay okay, taste one is enough. Actually taste ಗಲೀಜ್ ಗಬ್ಬರ್ ಥರ ಇದೆ, ಒಂಚೂರು ಇಷ್ಟ ಆಗಿಲ್ಲ.
ಓಕೆ ಓಕೆ. ಸೊ ನಿಮಗೆ ಇಷ್ಟ ಆಗಿಲ್ಲ ಬೇಸಿಕಲಿ?
ಸ್ಮೆಲ್ಲೇ ಗಬ್ಬು ಗಬ್ಬಿದ್ದಂಗಿದೆ.
Okay okay.
ಎಷ್ಟು ದಿವಸದ್ದು ಅಂತ ಬೇಜಾರಾಗ್ತಿದೆ.
ಬೇಕ್ ಬೇಕ್ ಐಟಮ್ಸ್ ಅಲ್ವಾ, ತುಂಬ ಜನ ಪ್ರಿಸರ್ವ್ ಜಾಸ್ತಿ ಇರುತ್ತೆ, ಪ್ರಿಸರ್ವ್ ಐಟಮ್ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ ಹೌದು, ಸ್ಮೆಲ್ಲು ತಿಂದು ನೋಡಿ ಹೇಮಂತ್, ಸ್ಮೆಲ್ ಗಬ್ಬು ಹೊಡಿತಿದೆ. ಅದು ಹೆಂಗಾದ್ರು ಕೊಡ್ತಾರೆ ಮೂವತ್ತೈದು ಬಾತ್ ಅಂದರೆ not worth.
ಹೌದು, ತುಂಬ ಇದ್ರ ಇದು ಇದೆ ಆ್ಯಕ್ಚುಲಿ.
ಕೆಟ್ಟೋದಂಗೆ ಅನಿಸ್ತಿಲ್ವಾ? ಅದ್ರ ಬದಲು ನಾವು ರೋಡ್ ಸೈಡ್ ಹೋಗ್ಬೋದಾಯ್ತು.
ಹೌದು.
ತಿನ್ನಿ, ಇನ್ನೇನು ವಿಧಿಲ್ಲ.
ಇಲ್ಲ ಇಲ್ಲ, ಆ್ಯಕ್ಚುಲಿ ಆಗ್ತಾ ಇಲ್ಲ.
ಹಾಂ ನೋಡಿ, hundred baht Thai currency. Hundred baht is equal to ನಮ್ಮದು two fifty rupees. So thirty five baht ಕೊಟ್ಟಿದ್ದೀನಿ ಲಾಸ್ಟ್. ನೋಡಿ ನೋಡಿ, ಯಾಕಂದರೆ ಟೇಸ್ಟ್ ಚೆನ್ನಾಗಿಲ್ಲ. ನಾವು ಎರಡು ತೊಗೊಳ್ಳೋಣ ಅಂದ್ಕೊಂಡ್ವಿ ನಾನು ಮತ್ತು ಹೇಮಂತ್, ಬಟ್ ಟೇಸ್ಟ್ ಅಂತೂ ಗಲೀಜಾಗಿದೆ. ಆ ಕ್ಯಾರಮಲ್ ಇದೆಯಲ್ಲ, ಅಸಹ್ಯವಾಗಿದೆ. ಸೊ ಸೊ ಏನು ಹೇಳಕ್ ಹೊರಟಿದೀವಿ ಅಂತ ಅಂದ್ರೆ, ಮಾಲು ಪ್ರಿಫರ್ ಮಾಡೋರು ಯಾರಂದ್ರೆ, ಇಲ್ಲಿ ಬೇಜಾನ್ ಪಿಂಟ್ ಓದ್ತಾ ಇರ್ತಾರಲ್ಲ, ಅವ್ರಿಗೂ ಮಾಲ್ ಪ್ರಿಫರ್ ಮಾಡ್ತಾರೆ.
ಹಾಂ
ನೀವೇನಾದ್ರೂ ಅಕಸ್ಮಾತು ಊರು ಬಿಟ್ಟೂರು, ಅಕಸ್ಮಾತು ನಾನು ಈಗ ನಮ್ಮ ದೇಶ ಬಿಟ್ಬಿಟ್ಟು ಇಲ್ಲಿಗೆ ಬಂದಿದ್ದೀವಿ, ಇಲ್ಲಿಗೆ ಬಂದ್ಮೇಲೆ ನಾವೇನು ಪ್ರಿಫರ್ ಮಾಡ್ಬೇಕಂದ್ರೆ ಲೋಕಲ್ ಸ್ಟ್ರೀಟ್ ಫುಡ್ಸ್ನೇ ಟ್ರೈ ಮಾಡಬೇಕು.
ಹಾಂ ಹೌದು ಹೌದು.
ಅದನ್ನು ಟ್ರೈ ಮಾಡ್ತೀವಿ, ತಾಳ್ಮೆ ಅಂತೀರಿ ಅಲ್ಲಿ ಹೋಗ್ತೀವಿ, ಸದ್ಯಕ್ಕೆ ಒಂದಷ್ಟು ಮಾಲ್ ರೌಂಡ್ ಅಪ್ ಹೊಡೆದ್ಬಿಡ್ತೀವಿ. ಅರೈವಲ್ ಇಟಲಿ ಚೆನ್ನಾಗಿ ಕೊಟ್ಟಿದ್ದಾನೆ ನೋಡಿ, ಡಿಪಾರ್ಚರ್ ಇಟಲಿ ಥೀಮೆ ನೋಡಿ ಹೆಂಗ್ ಕೊಟ್ಟಿದ್ದಾನೆ.
ಹಾಂ
ಹೋಗ್ತಾನೆ ಹೋಗ್ತಾನೆ ಇರ್ಬೋದಲ್ಲ ಹೇಮಂತ್, ಸ್ಟಾಪೇ ಇಲ್ವಲ್ಲ ಇಲ್ಲಿ ನೋಡಿ.
ಹೌದು.
ಇದ್ರ ಕಾನ್ಸೆಪ್ಟ್ ಏನು ಇಷ್ಟ ಆಯ್ತು ಅಂದ್ರೆ ನನಗೆ, ಒಂದೊಂದು ಜಾಗದಲ್ಲಿ ಒಂದೊಂದು ದೇಶದ ಹೆಸರಿಟ್ಟಿದ್ದಾರೆ, Tokyo, Italy, San Francis, Paris ಅಂತ.
ಟೋಕಿಯೋ, Paris, Italy,
ಸೊ ಈಗ ನಾವು ಅರೈವಲ್ ಎಟ್ ಸ್ಯಾನ್ ಫ್ರಾನ್ಸಿಸ್ ಅಂದ್ರೆ ಬೇಸಿಕಲಿ ಇದೊಂದು ಏನು ಏರ್ಪೋರ್ಟ್ ರೀತಿ ಯೂಸ್ ಮಾಡಿದ್ದಾರೆ. ಸೊ ಸಬ್ವೆ ನಮ್ಮ ಇಂಡಿಯಾದಲ್ಲೆಲ್ಲ ಎಲ್ಲ ಕಡೆ ಸಬ್ವೆ ಇದೆ. ಸೊ ಇಲ್ಲೂ ಕೂಡ
San Francisco arrival.
ಓ ಮೂವಿ ಎಲ್ಲ ಇದೆ ಅನ್ಸುತ್ತೆ ಹೇಮಂತ್, ಮೂವಿ ಎಲ್ಲ ಇದೆ, ಬಿರಿಯಾನಿ ಕಬಾಬ್ ಗ್ರಿಲ್ ಎಲ್ಲ ಇದೆ.
ಹೌದೌದು. ಇಲ್ಲಿ ಬಿರಿಯಾನಿ, ಕಬಾಬ್ ಗ್ರಿಲ್, ಆಮೇಲೆ ಇದೆಲ್ಲ ಸುಕಿಯಾ.
ಸೂಪರ್. ಆಕ್ಚುಲಿ ಇಲ್ಲೇ ಊಟ ಗೀಟ ಮಾಡ್ಕೊಂಡು ನೋಡೋದು ಬೇಡ, ನಾವು ಇವತ್ತು ಸ್ಟ್ರೀಟ್ ಫುಡ್ ಟ್ರೈ ಮಾಡೋಣ. ಇಲ್ಲಿ ನಮ್ಗೆ ವಿಷಯ ಗೊತ್ತಾಗಿದೆ ಅಂದ್ರೆ, ಈ ಮಾಲಲ್ಲಿ ಜಾಸ್ತಿ ಐಟಮ್ ಮಾತ್ರ ಅಲ್ಲ, ಕಡಿಮೆ ಐಟಮ್ದು ಇದೆಯಂತೆ. ಅಂದ್ರೆ ತರ್ಟಿ ಬಾತಿಂದ ಶುರು ಆಗಿ ತ್ರೀ ತೌಸಂಡ್ ಬಾತ್ವರೆಗೂ ಐಟಮ್ಸ್ಗಳಿದೆ, ಫುಡ್ ಐಟಮ್ಸು.
ಖಂಡಿತ. ಹ್ಮ್
ನಿಮ್ಮ ಬಜೆಟ್ಗೆ ಯಾವ್ದು ವರ್ಕ್ ಆಗುತ್ತೋ ಎಲ್ಲಿ ಬೇಕೋ ಅಲ್ಲಿ ತಿನ್ನಿ ಅಲ್ವಾ.
ಗೊತ್ತಾಯ್ತಾ? ಖಂಡಿತ ಖಂಡಿತ.
ಸೊ ಇವತ್ತು ತರ್ಟಿ ಬಾತದು ನೋಡೋಣ, ಹಂಗೆ ಮುಂದೆ ಹೋಗಿ ನೋಡಿಕೊಂಡು ಯಾವ ಥರ ಇದೆ ಅಂತ ಹೇಳಿ ನೋಡೋಣ. ಸೊ ನಮ್ಮ ಹೇಮಂತ್ ಅವ್ರು ಸಿಕ್ಕಿದ ತಕ್ಷಣ ಒಳಗೋಗ್ಬಿಟ್ರು. ಸೊ ಟರ್ಮಿನಲ್ ಟ್ವೆಂಟಿ ಒನ್ ಏನಕ್ಕೆ ಫೇಮಸ್ ಅಂತ ಅಂದ್ರೆ, ಇಲ್ಲಿರೋ ಅಂತ ಪಿಯರ್ ಟ್ವೆಂಟಿ ಒನ್, ಇಲ್ಲೇ ನೋಡಿ ಪಿಯರ್ ಟ್ವೆಂಟಿ ಒನ್ ಕಾಣ.
ಮೇಲ್ಗಡೆ ಏನಕ್ಕೆ ಅಷ್ಟು ಕಡಿಮೆ ಕೊಡ್ತಿದ್ರು ಅಂತ ಡೌಟ್ ಬಂತು ನಮಗೆ. ಆ್ಯಕ್ಚುಲಿ ಫಿಫ್ಟಿ ಬಾತು ಸೆವೆಂಟಿ ಬಾತು ಅಂದರೆ ಎಲ್ಲ ನೂರೈವತ್ತು ರೂಪಾಯಿ ಇನ್ನೂರು ರೂಪಾಯಿಗೆಲ್ಲ ಕೊಡ್ತಿದ್ರಲ್ಲಪ್ಪ ಈ ಥರ ಫುಡ್ಗಳನ್ನ. ಅದು ಪ್ರಾನ್ಸು ಆಮೇಲೆ ಬೇರೆ ಬೇರೆ ನಾನ್ ವೆಜ್ ಐಟಮ್ಸ್ಗಳೆಲ್ಲ ಇಷ್ಟು ಕಡಿಮೆ ಕೊಡ್ತಾರೆ ಅಂತ ಡೌಟ್ ಆಯ್ತು ನನಗೆ. ಆಮೇಲೆ ಕನ್ಫ್ಯೂಷನ್ ಆಗಿ ನಾವು ಮೇಲೆ ನೋಡಿದಾಗ ಅದೆಲ್ಲ ಫ್ರೋಝನ್ ಐಟಮ್ಸ್ಗಳಂದರೆ ಸುಮಾರು ದಿವಸದಿಂದ ಫ್ರೋಝನ್ ಐಟಮ್ಸ್ ಇರುತ್ತಲ್ಲ, ಆ ಥರ ಫ್ರೋಸ್ ಮಾಡಿಟ್ಟಿರ್ತಾರೆ. ಸೊ ಆವಾಗ ನಲವ ನಲವತ್ತು ಬಾತ್ ಅಂದರೆ ನೂರಿಪ್ಪತ್ತು ನೂರಿಪ್ಪತ್ತು ರೂಪಾಯಲ್ಲೆಲ್ಲ ನಿಮಗೆ ಪಾಸ್ತಾ ಸಿಗುತ್ತೆ. ಬೆಂಗಳೂರಲ್ಲಿ ಇನ್ನೂರ ಇಪ್ಪತ್ತು ರೂಪಾಯಿ ಪಾಸ್ತಾ. ಸೊ ಎಷ್ಟೊಂದು ದಿವಸ ಸ್ಟೋರ್ ಮಾಡಿರ್ತಾರಲ್ಲ, ಅದನ್ನು ಹಾಗೆ ಹಂಗೆ ಹಂಗಂಗೆ ರಾ ವಿತೌಟ್ ಬೇಕ್ಡ್ ಕೊಟ್ಬಿಡ್ತಾರೆ.
ಹೇಮಂತ್ ಅವ್ರು ಇಲ್ಲಿ ತಿನ್ಬೋದಾ ನಾವೀಗ?
ಇಲ್ಲ, ಇಲ್ಲಿ ಕಪ್ಪೆ ಗಿಪ್ಪೆ ಎಲ್ಲ ಬೇಸಾಗ್ಬಿಡ್ತಾರೆ. ಆಕ್ಚುಲಿ ನಾವು ವೆಜ್ ಸ್ವಲ್ಪ ವೆಜ್ ಕಡೆ ಗಮನ ಕೊಡೋದು ಬೆಟ್ರು.
ಇಲ್ಲಿ ನೋಡಿ, ಕಪ್ಪೆನ ಚಿಕನ್ನ ಏನು ಒಂದು ಗೊತ್ತಾಗ್ತಿಲ್ಲ. ಅದಕ್ಕೆ ನನ್ನ ಮಕ್ಕಳು ಕಡಿಮೆ ಬಾತು ಕೊಡ್ತಾ ಇರೋದು, ಲೋಫರ್ ನನ್ನ ಮಕ್ಕಳು. ಹಾ, ಇಲ್ಲಿ ಯಾಕೆ ಇಷ್ಟೊಂದು ಜನ ಇದ್ದಾರೆ ಅಂತ ಇವಾಗ ಗೊತ್ತಾಯ್ತು. ಯಾಕಂದ್ರೆ ಇಷ್ಟೊಂದು ಜನ ಇರೋದ್ರಿಂದ ಇಲ್ಲೆಲ್ಲ ಕಡಿಮೆ ಸಿಗುತ್ತೆ ಅಂತ. ನೋಡಿ, ಟರ್ಕಿ ಕೋಳಿ ನೋಡಿದ್ರ? ಟರ್ಕಿ ಕೋಳಿ, ಟರ್ಕಿ ಕೋಳಿ ಇದು. ಈ ಟರ್ಕಿ ಕೋಳಿ ನಾನೇ ತಿಂದ್ರೆ ನಮ್ಮಮ್ಮ ಪರ್ಕೆ ತಗೊಂಡು ನಾಯಿ ಹೊಡೆದಂಗೆ ಹೊಡಿತಾರೆ. ಸೊ ಟರ್ಕಿ ಕೋಳಿ ಎಲ್ಲ ತಿನ್ನಕ್ಕಾಗಲ್ಲ. ಏ ಕ್ಯಾ ಪೋರ್ಕ್ this ಪೋರ್ಕ ಏನು ಎರಡು ಪೋರ್ಕ್ ಅಂತವಳೆ ಅವಳ ಅಜ್ಜಿನ ಬಡಿಯ ಪೋರ್ಕ್ ಕೊಡ್ತವಳೆ ಅವಳು. ಸೊ ನೋಡಿ, ಇದು ಪೋರ್ಕು, ಇದು ಪೋರ್ಕ್ ಅಂತವಳೆ. ಅದೇನೋ ಪೋರ್ಕ್ ಬೆಲ್ಲಿ. ಹ್ಞೂ ಹೌದು, ಇದು ಪೋರ್ಕ್ ಬೆಲ್ಲಿ, ಇದು ಪೋರ್ಕ್ ಹೊಟ್ಟೆ. ಅಯ್ಯೋ, ಇದು ಏನಂತ ನಿಮಗೆ ಗೊತ್ತಾದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ನನಗೆ ಬೇರೆ ಥರ ಕಾಣಿಸ್ತು, ಅದಕ್ಕೆ ಸುಮ್ಮನಾಗ್ಬಿಟ್ಟು. ಸೊ ಇಲ್ಲೇನಾದ್ರು ತೊಗೋಬೇಕು ಕಡಿಮೆಗೆ ಅಂದರೆ ಮೊದಲೇ ಈ ಕಾರ್ಡಲ್ಲಿ ರೀಚಾರ್ಜ್ ಮಾಡಿಸ್ಕೊಬೇಕು ಪಿಯರ್ ಫುಡ್ ಕೋರ್ಟಲ್ಲಿ ಅಂತ. ಈ ಕಾರ್ಡ್ ರೀಚಾರ್ಜ್ ಮಾಡಿಸ್ಕೊಂಡು ಆದಮೇಲೆ ಇಲ್ಲಿ ಸುಮ್ಮನೆ ಟ್ಯಾಪ್ ಹೊಡೆದ್ರೆ ಈ ಸ್ಕ್ಯಾನರ್ ಕೋಡಲ್ಲಿ ಇದಾಗಿ ಕಟ್ ಆಗುತ್ತೆ. ಸೊ ಅದಕ್ಕೆ ಇಲ್ಲಿ ಕಡಿಮೆ. ಸೊ ಬಲ್ಕಲ್ಲಿ ತೊಗೊತೀರೋ, ಕಾರ್ಡ್ ರೀಚಾರ್ಜ್ ಮಾಡ್ತೀರಾ ಅಂದ್ಬಿಟ್ಟು ಏನು ಮಾಡ್ತೀರಾ, ರೀಚಾರ್ಜಲ್ಲಿ ಗೇಮ್ ಗೇಮು ಕಾಸು ಮುಗಿಯೋರ್ಗೆ ಗೇಮ್ ಆಡ್ತೀವಲ್ಲ ಹಾಗೆ ಕಾಸು ಮುಗಿಯೋರ್ಗು ಚೆನ್ನಾಗಿ ತಿಂದ್ಬಿಡ್ಬೇಕು ಅನ್ನೋದು ಕಾನ್ಸೆಪ್ಟ್ ಅವ್ರದ್ದು. ಸೊ ಅದಕ್ಕೆ ನೋಡಿ ಎಲ್ಲ ಮೂವತ್ತೈದು, ಇಪ್ಪತ್ತೈದು ಎಲ್ಲ ಇದೆಲ್ಲ ಎಪ್ಪತ್ತು ರೂಪಾಯಿಗೆ ಕೊಡ್ತಾನೆ. ಚಿಕನ್ ಚಿಕನ್ ಎಪ್ಪತ್ತು ರೂಪಾಯಿ ಅಂತಂದರೆ ಏನು ಮಾಡ್ತಾನೆ ಅಂದರೆ ಇದನ್ನೆಲ್ಲ ಮಾಡಿ ಇಟ್ಟಿರ್ತಾನೆ. ಸೊ ಇಂಥದನ್ನೆಲ್ಲ ನಾನು ನನ್ನ ಕೇಳೋದು ನೋಡಿದ್ರೆ ಪ್ರಿಫರ್ ಮಾಡೋಕೆ ಹೋಗಬೇಡಿ. ಸೊ ಹುಷಾರಾಗಿರಿ, ಈ ಥರ ಎಲ್ಲ ಮಾಡಿಟ್ಟಿರ್ತಾನೆ. ನಮಗಂತೂ ತಿನ್ನೋಕೆ ಮನ್ಸು ಬಂದಿಲ್ಲ. ನಾವು ಅದಕ್ಕೆ ಈ ಆಮ್ಲೆಟ್ ಒಂದು ಮಾಡ್ಕೊಡಿ ಅಂತ ಹೇಳಿದ್ದೀನಿ. ಆಮ್ಲೆಟ್ ಒಂದು ಕೊಡ್ತಾರೆ, ತಿಕ್ಕ ಮುಚ್ಕೊಂಡು ಆಮ್ಲೆಟ್ ತಿಂದ್ಬಿಟ್ಟು ಹೋಯ್ತಾ ಇರ್ತೀವಿ. ಸೊ ನೋಡಿದ್ವಿ, ಇದನ್ನು ಸುಮ್ಮನೆ ಆರ್ಡ್ರ್ ಮಾಡಿದ್ವಿ ನಾವು ಮತ್ತು ಹೇಮಂತ್. ಹೇಮಂತ್ ಅವ್ರು ಹೆಂಗೆ ಅನ್ಸ್ತಿದೆ ಇದು ನೋಡಿದ ತಕ್ಷಣ?
ಇದು ನೋಡಿದ್ರೆ ನನಗಂತೂ ಜಸ್ಟ್ ವಾಮಿಟಿಂಗ್ ಬರೋತ್ತಂದ್ರೆ ಇದೆ.
Card, your card? No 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 our card. Terminal ಒಳಗಡೆ ಹೋಗಿದ್ವಿ ಅಂತ ಏನು ಮಜಾ ಸಿಗ್ಲಿಲ್ಲ.
ಹಾ ಹೌದು, ಈಗ ಸ್ಟ್ರೀಟಿಗೆ ಬಂದಿದ್ದೀವಿ.
ಟರ್ಮಿನಲ್ ಹೊರಗಡೆ ಬಂದು ಸ್ಟ್ರೀಟಿಗೆ ಬಂದಿದ್ದೀವಿ. ಏನು ವಾಕಿಂಗ್ ಸ್ಟ್ರೀಟ್ಗಲ್ಲ, ಜಸ್ಟ್ ಟರ್ಮಿನಲ್ ಹೊರಗಡೆ ಇರುವಂಥ ಮಾಲ್ ಹೊರಗಡೆ ಅಂತ ಫುಡ್ ಸ್ಟ್ರೀಟಿಗೆ ಬಂದಿದ್ದೀವಿ.
Food street.
ಇಲ್ಲಿ ಲೈಟ್ ಟೇಸ್ಟ್ ಇಲ್ಲೆಲ್ಲ ನೋಡಿದ್ರೆ ಏನಾದ್ರು ತಿಂತಾನೇ ಇರ್ಬೇಕು ಅನ್ಸುತ್ತೆ. ಬಟ್ ನೋಡ್ಕೊಂತೀನಿಮ್ಮ, ಅದಂತೂ ಹೇಳಕ್ ಇಷ್ಟಪಡ್ತೀವಿ.
This is original.
Original ಅಂತ, ಒರಿಜಿನಲ್ ಹೇಗಿರುತ್ತೆ ಮತ್ತೆ?
ತಗೊಳೋಣ ಆಯ್ತು.
ಶೂಟ್ ಮಾಡಿ ಎಷ್ಟು ಕೇಳಿ. How much for one shoot? Three shoot fifty baht one shot.
Fifty baht.
Fifty shot fifty baht. Fifty baht we know how many shots?
One five one five one five one five one five.
Discount discount fif one five fifteen one shot. ಹಾಂ,
Fifty baht.
you will give that ಗೊಂಬೆ if it fall. That ಗೊಂಬೆ fall, you will give ಗೊಂಬೆ. ಏಯ್, ಗೊಂಬೆ ಅದು ಸಿಗುತ್ತಲ್ಲ ಹೇಮಂತ್, ಬಟ್ ಹಳೇದು ಯಾವ್ದೋ ಮಿಕ್ಕಿದ ಪಕ್ಕಿದ ಗೊಂಬೆ Hemant.
Hmm toys, no toys.
ಹಾಂ,
Any other product, T shirt or something?
how much you will eat?
Any other other product actually? Any other like any expect this one toys? You have any other things? No, expect that toys, no toys.
Toys, any other gift like this?
Any other gift?
Discount.
Give me that bottle, I'll see once.
Oh, either bottle fall, either ಗೊಂಬೆ fall, anything fall.
But that is bath shower.
Shower ಅಲ್ಲ, ಜ್ಯೂಸು.
Juice.
ಹಾ, ಅದು ಸುಮ್ಮನೆ ಶೋಗಲ್ಲ ಇಟ್ಟಿರೋದು.
The drinking juice, huh?
Fifty Baat, fifty ಬಾತ್ಗೆ ನೂರ ಇಪ್ಪತ್ತೈದು ರೂಪಾಯಿ, ನೂರ ಇಪ್ಪತ್ತೈದು ರೂಪಾಯಿ
Show me one, give me one, I'll see one. ಯಾಕೆಂದ್ರೆ ಇದು ಜ್ಯೂಸು ಕುಡಿಯಂಗಿದ್ರೆ ವರ್ತ್ it ಇರ್ತಿತ್ತು, ಬಟ್ ಕುಡಿಯಂಗಿಲ್ಲಲ್ಲ.
ಬೇಡವಾ
ನ್ಯಾಚುರಲ್ ಜ್ಯೂಸ್ not possible. ಮತ್ತೆ ಮುಚ್ಕೊಂಡು ಹೋಗೋದು.
ಅಮ್ಮ? One minute, one minute, one minute, cool. It is your ಮುದ್ದು ಮಗ ಅದು ಚ ಕುಚ್ಚಲ್ಲ. ಓಕೆ ಓಕೆ, ಆ ಫೋಟೋ ತೆಗಿ.
ಅಯ್ಯೋ, ಏನಿದು ಚರ್ಬಿ ಮಾಂಸ ಇದ್ದಂಗಿದೆ. ತೆಗೀರಿ, ಫೋಟೋ ತೆಗೀರಿ. ಅಮ್ಮ ಶಿವಪ್ಪ ಕಾಯೋ ತಂದೆ, ಮೂರು ಲೋಕ ಸ್ವಾಮಿ ದೇವ. ಅಮ್ಮ ಹಾವು ನೋಡಿ ಬದುಕಲಾರೆ ಹೇಗೆ ಅಮ್ಮ. ಏಯ್, come here, come here, come come is is coming. Puttu put ಪಾಪು. ಆ is coming this side. ಅಮ್ಮ ಅವೋ. ಸೊ ಹಾವು ತಗ್ಸ್ಕೊಂಡ್ವಿ. ಇಲ್ಲಿದೆ ಗೂಬೆ. ಗೂಬೆ ಜೊತೆ ಫೋಟೋ ತೆಗ್ಸ್ಕೋಬೇಕು ಅಂದ್ರೆ ಹಂಡ್ರೆಡ್ ಬಾತ್, ಹಾವು ಜೊತೆ ಫೋಟೋ ತೆಗ್ಸ್ಕೋಬೇಕು ಅಂದ್ರೆ ಫಿಫ್ಟಿ ಬಾತ್. ಸೊ ಹಾವು ಜೊತೆ ತಗ್ಸ್ಕೊಂಡಿದ್ದಾಯ್ತು. ಗೂಬೆ ಜೊತೆ ತಗ್ಸ್ಕೊಳಕ್ಕೆ ಇಶ ಆಗಲ್ಲ, ಯಾಕಂದ್ರೆ ಗೂಬೆ ನೋಡ್ರೆ ಭಯ ಆಗುತ್ತೆ. ಇಟ್ಸ್ ಗೂಬೆ, ಗೂಬೆ. ಹ್ಮ್ this one, ಇದು Eagle, eagle.
Addu.
ಇದು ನೋಡಿ ಈಗಲ್ಲು, ಆಯ್ತಾ? ಇದು ಬಂದ್ಬಿಟ್ಟು ಗೂಬೆ. ಓ, ನನ್ನೇ ನೋಡ್ತಿದ್ ಗೂಬೆ ಅಂತ ಹೇಳಿದ್ರು. ಸೊ ಅದಕ್ಕೆ ಚೌಕಾಸಿ ಮಾಡಿ ನಮ್ಮ ಹೇಮಂತ್ ಅವ್ರು ಚೌಕಾಸಿ ಮಾಡೋದ್ರಲ್ಲಿ ಪಂಟ್ರು ಸೂಪರ್ ಹೇಮಂತ್ ಅವರೇ. ಹೇಮಂತ್ ಅವ್ರು ಕೊಡ್ತಾರೆ.
Thank you so much.
Thirty Baat, thirty Baat ಕೊಟ್ಟು ಡೀಲ್ ಮಾಡ್ತಾರೆ.
No, please take. This is how much? Five rupees.
five Rupees ಕೊಟ್ಬಿಟ್ಟು.
I have only Indian rupees, ten rupees. Take Indian ten rupees. Please take. That is Indian. You should be remember. Yeah, we are from India. Thank you so much, darling. Okay.
Darling, thank you. Thanks for the snake. Thanks. You guys come here and visit.
Visit India once, okay?
ಹಾಗೆ ವಾಕಿಂಗ್ ಮಾಡಿ ವಾಕಿಂಗ್ ಸ್ಟ್ರೀಟ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಅಲ್ಲಿ ಯಾವುದೋ ಬೆಸ್ಟ್ ಬೆಲ್ಲ ಅಂತ ಒಂದು ಪ- ಪಟ್ಟಾಯದಲ್ಲಿ ಸಿಕ್ತು. ಸೊ ಅದೆಲ್ಲ ನೋಡಿದ್ವಿ. ಹಾಗೆ ನಂತರ ವಾಕ್ ಮಾಡ್ಕೊಂಡು ಹೋಗ್ತಾರೆ. ಬೀಚ್ ಸೈಡಲ್ಲಿ ಸಿಕ್ಕಾಪಟ್ಟೆ ಜನ ಆ, ಕುಡಿತಾ ಇರ್ತಾರೆ. ಆ, ಎಷ್ಟೊಂದು ಜನ ಅಂಕಲ್ದಿರು ಯಾರಾದರೂ ಇತ್ತು ಅಂತಂದರೆ ಅವರು ಇನ್ನೊಂದು ಹುಡುಗಿನ ಕುದುರಿಸ್ಕೋತಾ ಇರ್ತಾರೆ. ಸೊ ಅವ್ರು ಬಂದು ಆ, ಎಷ್ಟು ಬಾತ್ ಅಂತ ಕೇಳ್ತಾರೆ, ವಿತ್ ರೂಮ್ ವಿತೌಟ್ ರೂಮ್ ಅಂತ. ನೀವು ನೋಡ್ಬೋದು ಇಲ್ಲಿ ಆಲ್ರೆಡಿ ಅಂಕಲ್ಲು ಹುಡುಗಿನ ಕುದುರಿಸ್ಕೊತಾ ಇರ್ತಾರೆ, ಮಾತಾಡ್ತಾ ಇರ್ತಾರೆ. ಸೊ ಅವ್ರಿಗೇನಂದರೆ ಇಷ್ಟು ಬಾತಿಗೆ ಫಿಕ್ಸ್ ಆಯಿತು ಅಂತಂದರೆ ಕರ್ಕೊಂಡು ಹೋಗೋಣ ಅನ್ನೋದು ಒಂದಿರುತ್ತೆ. ಬಟ್ ಹೇಳ್ಬೇಕಂದ್ರೆ ರೋಡ್ ಸೈಡಲ್ಲಿರೋರು ನೈಂಟಿ ಪರ್ಸೆಂಟು ಲೇಡಿ ಬಾಯ್ಸ್ ಇರ್ತಾರೆ. ಸೊ ಅದನ್ನು ತುಂಬ ತುಂಬ ಹುಷಾರಾಗಿರಿ. ಸೊ ನಿಮ್ಗೆ ಈಸಿ ಇವಾಗ ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ಇವ್ರು ಲೇಡಿ ಬಾಯ್ಸ್ ಅಂತ. ಕೆಲವ್ರನ್ನ ನೋಡಿದ್ರೂ ಗೊತ್ತಾಗಲ್ಲ ಅವ್ರು ಲೇಡಿ ಬಾಯ್ ಇಲ್ವ ಅಂತ. So ninety ninety five percent ಯಾ ಯಾರು ವಾಕಿಂಗ್ ಸ್ಟ್ರೀಟ್ ಹೊರಗಡೆ ಅಂದರೆ ಇನ್ನೂ ವಾಕಿಂಗ್ ಸ್ಟ್ರೀಟ್ ದಾಟಿರಲ್ಲ, ಆ ಹೊರಗಡೆ ಏನಿರ್ತಾರೋ ninety percent peoples are lady, ಅಂದರೆ ಶೀಮೇಲ್ಸ್. ಸೊ ಅದಕ್ಕೋಸ್ಕರ ನೋಡಿಕೊಂಡು ಯೋಚನೆ ಮಾಡ್ಕೊಳ್ಳಿ. ಆ್ಯಂಡ್ ಇಲ್ಲಿ ಬಾತ್ರೂಮ್ಗೆ ಹೋಗೋಣ ಅಂತ ನಾವು ಸಿಕ್ಕಾಪಟ್ಟೆ ಅರ್ಜೆಂಟ್ ಆಗೋದು ಅಂತ ನೋಡಿದ್ರೆ ಟಾಯ್ಲೆಟ್ಗೆ ಐದು ಬಾತು, ಶವರ್ಗೆ ಇಪ್ಪತ್ತು ಬಾತ್ ಅಂತ ಹೇಳೋರು. ಸೊ ಅದನ್ನು ಕೂಡ ಕೊಡಬೇಕಾಯ್ತು ವಿಧಿಲೇ, because ನಮ್ಗೆ ಅರ್ಜೆಂಟ್ ಆಗ್ಬಿಟ್ಟಿತ್ತಲ್ಲ, ಎಲ್ಲಂದಲ್ಲಿ ಉಯ್ಯೋಕ್ಕಾಗಲ್ವಲ್ಲ.
ಸೊ ಫೈನಲಿ ಎಲ್ಲರ ಹುಡುಗರ ಕದ್ದ ಜಾಗ ವಾಕಿಂಗ್ ಸ್ಟ್ರೀಟ್ ಬಂದ್ಬಿಟ್ಬೇಕಂಡ್ರಿ. Walking street, welcome to Pattaya city. ಇಲ್ಲಿ ನೋಡಿ ವಾಕಿಂಗ್ ಸ್ಟ್ರೀಟ್ ಹೆಂಗಿದೆ ಅಂತ. ಆಲ್ರೆಡಿ ಶುರು ಆಗಿದೆ, ಜನ ಜೋಕ್ಕಳಿ. ಸೊ ಫೈನಲಿ ನಾವಿದ್ದೀವಿ walking Street.
Walking street.
ಎಲ್ಲ ನನ್ನ ಕನ್ನಡ ಬಂಧುಗಳಿಗೆ ನೋಡಿರಿ ನೋಡಿ, ನಿರಾಶರಾಗದಿರಿ. ವಾಕಿಂಗ್ ಸ್ಟ್ರೀಟ್ ಈಗ ಹೋಗ್ತಾ ಇದೀವಿ.
Night life
walking street light life ಹೆಂಗಿರುತ್ತೆ, ಯಾವ ತರ ಇರುತ್ತೆ, ಎಷ್ಟು ಜನ ಇದಾರೆ ಅಂದ್ರೆ, ಅದು ಈಗ ಎಂಟೂವರೆ ಒಂಬತ್ತು ಗಂಟೆಗೆ ಇಷ್ಟು ಜನ ಇದಾರೆ. ಈ ನೈಟ್ ಆದ್ರೆ ಇನ್ನು ಎಷ್ಟು ಜನ ಇರ್ಬೋದು?
ತುಂಬಾ ಜನ ಇರುತ್ತೆ, Heavy crowded.
ಒಳಗೋಗೋಣ.
ಒಳಗಡೆ ಹೋಗ್ಬಿಡೋಣ.
ಹೌದು, ಬನ್ನಿ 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 ಬನ್ನಿ. ಸೊ ವಾಕಿಂಗ್ ಸ್ಟ್ರೀಟ್ ಬಂದಿದೀವಿ, ಎಂಟ್ರಿ ಕೊಡ್ತಾ ಇದೀವಿ. ಎಲ್ಲರ ಡ್ರೀಮ್ ಜಾಗ, ಎಷ್ಟೋ ಜನಕ್ಕೆ ಡ್ರೀಮ್. ಹಾಯ್, ರೊಚ್ಗೆದ್ಬಿಟ್ಟ ಅವನು. ಓ ಕ್ರೇಜಿ, ಸಾಕಾಗಿದೆ. ಆಕ್ಚುಲಿ ಇದೆಲ್ಲ ಹುಡುಗರು ಇರ್ತಾರೆ ನೋಡಿ, ಇಮೇಲ್ಸ್ ಇರಲ್ಲ, ಹುಡುಗರ ತರ ಇರೋ ಶೀಮೇಲ್ಸ್. ಸೊ ನೋಡ್ಬೋದು ಎಲ್ಲ ಡ್ಯಾನ್ಸ್. ಓ ಹುಡುಗಿರಿಗೆ ಬಾ ಎತ್ತಿದ್ರೆ ಹುಡುಗಿರ್ ಸಿಗ್ತಾರೆ. Wow, ball throw, throw ball fall. How much baht? How much? One baht?
One hundred baht four ball.
One four ball. We should we should put inside or what?
Huh? What?
Inside inside put uh, inside put there, they will fall.
Water. Only game.
Oh oh ಅಲ್ಲಿ ವೈಟ್ ನೋಡಿ, ಏನ್ ಗೊತ್ತಾ, ಆ ಒಂದು ಎಲ್ಲೋ ಇದು ರೌಂಡ್ ಹೊಡೆದ್ರೆ ಅಲ್ಲಿ ಬೀಳ್ತಾರೆ ಹುಡುಗಿರು. ನನಗೆ ಇದರೆಲ್ಲ ಇಷ್ಟ ಇಲ್ಲ. ಯಾಕೆ ಇಷ್ಟ ಇಲ್ಲ ಗೊತ್ತಾ? ಅವ್ರನ್ನ ಬೀಳಿಸಿ ನಾನು ನೋವು ಮಾಡಕ್ ಇಷ್ಟ ಇಲ್ಲ. ಸಾರಿ ಗರ್ಲ್ಸ್, ಸಾರಿ. ಬನ್ನಿ ಹೋಗೋಣ. ಸಾರಿ. ವಾಕಿಂಗ್ ಸ್ಟ್ರೀಟ್ ಅಲ್ಲಿ ಹೋಗೋದೇ ಒಂದು ಕ್ರೇಜಿ ಮಜಾ. ಎಸ್ಪೆಷಲಿ ಈ ತರ ಹೋಗೋದಿದೆಯಲ್ಲ ಕ್ರೇಜಿ. ಆಕ್ಚುಲಿ ಇಲ್ಲೆಲ್ಲ ಆಲ್ರೆಡಿ ಹುಡುಗಿರ್ನ ಬುಕ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಬಟ್ ನಾನು ಹೇಳೋದೇನಂದ್ರೆ, ಹುಡುಗಿರ್ನ ನೋಡೋದು ಅಥವಾ ಅವ್ರ ಜೊತೆ ಹೋಗೋದಲ್ಲ ಮಜಾ. ಆಕ್ಚುಲಿ ಕಣ್ ತುಂಬಿಸ್ಕೊಂಡು ಎಲ್ಲಾನು ನೋಡಿ ಆ ವೈಬ್ ನ ಮಜಾ ಹೊಡೆಸಿದಿಲ್ಲ, ಅದು ದೊಡ್ಡ ಮಜಾ. ಬನ್ನಿ ತೋರಿಸ್ತೀನಿ. ಓಕೆ, ಬನ್ನಿ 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 ಬನ್ನಿ, let's go. ಸಾರಿ, ಏನಂದ್ರೆ ಕೆಲವು ಗರ್ಲ್ಸ್ ನನ್ನ ನೋಡಿ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ.
ಅಲ್ಲಿ ಹಂಗೆ ಒಂದು ಟ್ರಾವೆಲ್ ಮಾಡ್ತಾ ಒಂದೊಂದು ಪಬ್ಗಳ ಹೆಸರು ನೋಡ್ತಿದ್ರೆ ಶಾಕ್ ಆಗುತ್ತೆ. ಚೀಕು ಬೀಕು ಅಂದ್ಕೊಂಡು ಯಾವ್ಯಾವ ಹೆಸರುಗಳಿತ್ತು. ಬಟ್ ಪಬ್ಬು ಒಳಗಡೆನೂ ಕೂಡ ಎಷ್ಟೊಂದು ಜನ ಹೆಣ್ಮಕ್ಳನ್ನ ಸೆಟ್ ಮಾಡಿರ್ತಾರೆ. ಸೊ ಎಷ್ಟೊಂದು ಪಬ್ಗಳಿಗೆ ಅವರೇ ಫೋರ್ಸ್ ಮಾಡಿ ಕರೀತಾರೆ. ಸೊ ನಾವು ಬರಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವರು ಹೊರಗಡೆ ಒಂದಷ್ಟು ಜನ ಗರ್ಲ್ಸ್ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಹೋಗಿ ರಷ್ಯನ್ ಶೋ ಇದೆ, ಆ ಶೋ ಇದೆ ಅಂತ ನೋಡಿ ಅಂತಾರೆ.
ಗೈಸ್, ನಿಜವಾಗ್ಲೂ ಇಲ್ಲಿ ಬಂದ್ರೆ ನನಗೆ ಚಳಿ ಜ್ವರ ಬರುತ್ತೆ. ಯಾಕಂದ್ರೆ ಇಲ್ಲಿ ವಿಚ ವಿಚಿತ್ರವಾದ ಶೋಗಳಿದೆ, ವಿಡಿಯೋ ತೆಗಿಯಂಗಿಲ್ಲ, ಮೊಬೈಲ್ ಕಿತ್ಕೊಂಡ್ಬಿಡ್ತಾರೆ. ಆ್ಯಂಡ್ ಆ ಕೆಲವೊಂದು ರಷ್ಯನ್ ಶೋ ಅದು ಇದು ಏನೇನೋ ಶೋ ಇದೆ. ನಮ್ಮ ತಾಯೇನೇ ಹಿಂಗಿದೆ ಅಂತ ನಂಗೆ ಗೊತ್ತಿಲ್ಲ ಹೇಮಂತ್.
ಹೌದು ಹೌದು ಹೌದು.
ನಾನು ಯಾವ್ದೋ ಒಂದು ಕ್ಲಬ್ ಕರ್ಕೊಂಡು ಹೋಗ್ಬಿಟ್ರು, ಅಲ್ಲಿ ನೋಡ್ರೆ ಯಾವ್ದೋ ಒಂದು ಅಮ್ಮ ಏನು ಇಲ್ಲ ಕುಣಿತವಳೆ. ಯಪ್ಪ, ನಿಜವಾಗ್ಲು ನಾವು ತರಲೆ ಮಾಡ್ತೀವಿ ನಿಜ, ಬಟ್ ಈ ತರ ಎಲ್ಲ ಸೀನ್ ಇಲ್ಲ. ಬಟ್ ನೋಡಿ, ಕರಾಳ ಆ ಏನಂತಾರೆ, ಕರಾಳ ಜಗತ್ ಆಫ್ ವಾಕಿಂಗ್ ಸ್ಟ್ರೀಟು.
ಕನ್ನಡ ಜಾಗ.
ಇಲ್ಲೆಲ್ಲ ಊರು ಬಿಟ್ಟವ್ರು ಅದೇನೋ ಅಂತಾರಲ್ಲ, ಊರು ಬಿಟ್ಟವ್ರು ಊರಿಗೆ ದೊಡ್ಡವ್ರು ಅಂತ, ಎಲ್ಲ ಬಿಟ್ಟು ನಿಂತು ಬಿಟ್ಟವ್ರು ಇಲ್ಲಿ.
ಸೊ ನಾವು ಹಂಗೆ ವಾಕ್ ಮಾಡ್ಕೊಂಡು ಹೋಗ್ತಾಯಿದ್ರೆ ಸುಮಾರು ರಷ್ಯನ್ ಶೋ, ಆಮೇಲೆ ನೇಕೆಡ್ ಶೋಸ್, ಈ ಥರ ಎಲ್ಲ ಶೋಸ್ಗಳೆಲ್ಲ ಎಳೀತಾರೆ ಅವರೇ. ಆ್ಯಂಡ್ ಇನ್ನೊಂದು ಏನಂತ ಅಂದರೆ ಇಲ್ಲಿ ಎಷ್ಟೊಂದು ಜನ ವಾಕಿಂಗ್ ಸ್ಟ್ರೀಟ್ ಸೈಡ್ ಸೈಡಲ್ಲಿ ಹುಡುಗಿರುಗಳು ನಿಂತಿರ್ತಾರೆ. Thousand baht, thousand two hundred ಬಾತ್ಗೆಲ್ಲ ಹುಡುಗಿರು ಸಿಗ್ತಾರೆ. I mean ಹುಡುಗಿರು ಮಾತಾಡ್ತಾ ಇರ್ತಾರೆ. ಸೊ ನೈಂಟಿ ಪರ್ಸೆಂಟ್ ಇಲ್ಲಿ ಅಂಕಲ್ದಿರೇ ಬಂದಿರ್ತಾರೆ.
ಆ ಇಲ್ಲಿ ಎಕ್ಸಿಕ್ಯೂಟ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ ಇದೆ. ಇಲ್ಲಿ ಯಾರು ಹುಡುಗರು ಯಾರು ಹುಡುಗಿರು ಗೊತ್ತೇ ಆಗಲ್ಲ. ನನಗಂತೂ ಸಿಕ್ಕಾಪಟ್ಟೆ ಭಯ ಆಗ್ತಿದೆ. ಬಟ್ ರಿಸ್ಕಿ ಇದೆ ಹೇಮಂತ್, ರಿಸ್ಕಿ ಇದೆ. ಬಟ್ ಬಟ್ ಅದೇ ಹುಷಾರಾಗಿರ್ಬೇಕು.
ಸಿಕ್ಕಾಪಟ್ಟೆ ರಿಸ್ಕ್ ಇದೆ ಜಗತ್ತು, ತುಂಬಾ ರಿಸ್ಕ್ ಇದೆ.
ಹಾ, ಎಲ್ಲಿ ನಿಲ್ಸ್ಬಿಡ್ತಾರೋ ಏನೋ ಗೊತ್ತಾಗಲ್ಲ.
ಪಬ್ಗಳಿಗೆ ನಾವು ಬರಬೇಕು ಅಂದ್ಬಿಟ್ಟು ಫ್ರೀ ಎಂಟ್ರಿ ಇದೆ, ಹೋಗಿ ಚೆನ್ನಾಗಿದೆ, ವೈಬ್ ಎಂಜಾಯ್ ಮಾಡಿ, ಫ್ರೀ ಎಂಟ್ರಿ ಫ್ರೀ ಎಂಟ್ರಿ ಅಂತಾರೆ. ಸೊ ಫ್ರೀ ಎಂಟ್ರಿ ಒಳಗಡೆ ಹೋಗಿ ಡ್ಯಾನ್ಸ್ ಮಾಡ್ತಿರೋ ತಕ್ಷಣ ಫ್ರೀ ಎಂಟ್ರಿಲಿ ಎರಡು ನಿಮಿಷ ನಿಂತ್ಕೊಳ್ಳೋಕೆ ಬಿಡಲ್ಲ. ಹೋಗಿದ ತಕ್ಷಣ ಮೆನ್ಯೂ ಕೊಟ್ಬಿಡ್ತಾರೆ. ಅದರಲ್ಲೂ ಒಂದೊಂದು ಐಟಮ್ ಅಂತೂ ನಿಮಗೆ three fifty baht, four hundred baht ಇರುತ್ತೆ. ಅಂದರೆ ಅರೌಂಡ್ ಒಂದು ಸಾವಿರ ಕೆಳ ಕೆಳಗಡೆ ಯಾವ ಐಟಮ್ ಇರೋಲ್ಲ. ಹೋಗಿದ ತಕ್ಷಣ ನಿಂತ್ಕೊಂಡ್ಬಿಡ್ಬೇಕು, ಏನಾದ್ರು ತೊಗೊತಾ ಇರಬೇಕು. ಸೊ ಹಂಗೆ ಟ್ಯಾಕ್ಸ್ ಹಾಕ್ತಾರೆ. ಸೊ ಪಬ್ಗಳಿಗೆ ಹೋದಾಗ ಸಿಕ್ಕಾಪಟ್ಟೆ ಹುಷಾರಾಗಿರಿ. ಸೊ ಅಲ್ಲಿ ಲಾಕ್ ಮಾಡ್ಕೊಳ್ಳೋದು ಇದ್ದಿದ್ದೆ. ಸೊ ಸಿಕ್ಕಾಪಟ್ಟೆ ಎಕ್ಸ್ಪೆಂಡಿಚರ್ ಪಬ್ಬಲ್ಲೇ ಹೋಗ್ಬಿಡುತ್ತೆ ನಿಮಗೆ ವಾಕಿಂಗ್ ಸ್ಟ್ರೀಟಲ್ಲಿ.
ಎಲ್ಲ ದುಡ್ಡು ಅಯ್ಯನ್, ಚಿಕ್ಕ ಚಿಕ್ಕದಕ್ಕೂ ದುಡ್ಡು, ಎಲ್ಲ ದುಡ್ಡು, ಎಲ್ಲ ದುಡ್ಡು, ಸ್ಕ್ಯಾಮು ಎಲ್ಲ. ಹೆಣ್ಮಕ್ಳು ಗಂಡ್ಮಕ್ಳು ಅನ್ನೋದಕ್ಕೆ ಭೇದ ಭಾವ ಇಲ್ಲ ಇಲ್ಲಿ. ನಿಜ ಹೇಳ್ಬೇಕಂದ್ರೆ ಗೈಸ್ ಸಿಕ್ಕಾಪಟ್ಟೆ ಭಯ ಆಗುತ್ತೆ. ಏನಿದೆ ನೋಡಿ ಗೈಸ್, ನೋಡಿ, ಇಂಥದ್ದಿಲ್ಲ ಅನ್ನಂಗಿಲ್ಲ. ವಾವ್, ಕ್ರೇಜಿ ಬಾಸ್ ಕ್ಲಬ್ ಅಂತ. ಓ Decent ಆಗಿದೆ ಇದು ಅಲ್ವಾ?
Boss club. हाँ मेरा भाई यार, फ्री एंट्री, जाओ देख के आओ। फ्री है भैया, जाओ अंदर से देख के आओ।
ಅಂದರ್ ಸೆ ಲೇಕೆ ಜಾವ್ ಅಂದ್ಬಿಟ್ಟು ಒಳಗಡೆ ಅಂದರ್ ಬಾರ್ ಆಡ್ಬಿಟ್ಟು ದುಡ್ಡನ್ನ ಹಾಳು ಮಾಡಿಬಿಡ್ತಾರೆ. ಸೊ ಇಂಥದಕ್ಕೆಲ್ಲ ದುಡ್ಡು ಹಾಳು ಮಾಡಬೇಕು ಅಂತ ಅನಿಸಿಲ್ಲ. ಬಟ್ ಎಸ್ ಹೌದು, ಚಿಲ್ ಮಾಡಬೇಕು. ಬಟ್ ನಾವು ಫ್ರೀಯಾಗಿ ನೀಟಾಗಿ ಡ್ಯಾನ್ಸ್ಗಳು ಮಾಡಿಕೊಂಡು ಚಿಲ್ ಮಾಡಿಕೊಂಡು, ನಾನು ರೇಟ್ ಜಾಸ್ತಿ ಆಯಿತು ನಮ್ಮ ಕೈಲಿ ಕೊಡೋಕ್ಕಾಗಲ್ಲ ಅಂತ ಅಂದ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ವಾಪಸ್ ಬಂದಿದ್ದೀವಿ.
ಸೊ ಗೈಸ್ ಆಲ್ರೆಡಿ ಇಲ್ಲಿ ಇದೀನಿ. ಅಂಡ್ ಅಮ್ಮ ಅಮ್ಮ ಸಾರಿ, ಇಲ್ಲಿ ಸಿಕ್ಕಾಪಟ್ಟೆ ಭಯ ಆಗುತ್ತೆ ಆಕ್ಚುಲಿ. ನೋಡಿ ಈ ಥರ ಎಲ್ಲ ಶೋ ಅದು ಇದೆಲ್ಲ ಇದೆ ಅಂತ ಹೇಳ್ತಾರೆ. ನಮ್ಮ ಮನೇಲಿ ಕ್ಯಾಕ್ರಸ್ ಮಗು ಕೂಗಿತಾರೆ ಇದನ್ನೆಲ್ಲ ನೋಡಿದ್ರೆ. ಬಟ್ ನಿಜ ಹೇಳ್ತೀನಿ ಗೈಸ್, ದೊಡ್ಡ ನಮಸ್ಕಾರ. ಇದು ವಾಕಿಂಗ್ ಸ್ಟ್ರೀಟು ನಮ್ಮಂತ ಅನ್ಅಪ್ಡೇಟೆಡ್ ಗೌರವಲ್ಲ, ಸಿಕ್ಕಾಪಟ್ಟೆ ಕಷ್ಟ. ಸೊ ಅವಾಸ್ ಆ ಸವಾಸನೇ ಬೇಡ. ಪರ್ಸನಲ್ ಆಗಿ ಒಂದು ಮಾತು ಹೇಳ, ತುಂಬಾ ರಿಸ್ಕಿ ಆಕ್ಚುಲಿ. ಅಂಡ್ ಪಬ್ಗಳಿಗೆ ಅವರೇ ಹೇಳ್ಕೊಂಡು ಹೋಗ್ತಾರೆ. ಅಂಡ್ ಇನ್ನೊಂದು ವಿಚಾರ ಏನಂತಂದ್ರೆ, ಪಬ್ಗಳಲ್ಲಿ ಅವ್ರ ಕಡೆ ಹುಡುಗಿರ್ನ ಬಿಟ್ಟಿರ್ತಾರೆ. ಸೊ ಏನಾದ್ರು ಎಳ್ಕೊಂಡು ಇದು ಮತ್ತು ಬರ್ಸಿ ಅವ್ರನ್ನ ಕರ್ಕೊಂಡು ಹೋಗಿ ಅನ್ನೋ ಥರ ಎಲ್ಲ ಮಾಡ್ತಾರೆ. ಸೊ ಸ್ವಲ್ಪ ಹುಷಾರಾಗಿರಿ ಈ ಥರ ಎಲ್ಲ ಬಂದಾಗ. ತುಂಬಾ ಸೇಫ್ಟಿ ಇಂಪಾರ್ಟೆಂಟು, ನೋಡ್ಕೊಳ್ಳಿ ಸೇಫ್ಟಿನ.
ನೋಡಿ, ಹುಡುಗಿ ಸಿಕ್ಕಿದ್ರು ಅಂತ ನಮ್ ಹೇಮಂತ್ ಹೋಗಿ ಹಂಗೆ ಕುದುರ್ಸ್ಕೊತಾವ್ರೆ ಕುದುರ್ಸ್ಕೊತಾವ್ರೆ. ಅಹೇ, ಅದು ಏನೋ ಬೇರೆ ಏನೋ ಲೈಮ್ ಲೆಮನ್ ಸೋಡಾ ಅಂತ ಏನದು? ಏನ್ ಏನು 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 ಏನು
ಏನಪ್ಪ ಅದು?
What is this? ಅದು ಗಾಂಜಾ ಗಿಡ, ಗಾಂಜಾ ಗಿಡ ಅದು. ಸೊ ಲೀಗಲ್ ಇಲ್ಲಿ ಗಾಂಜಾ ಗಿಡ ಲೀಗಲ್ಲು. ಆಕ್ಚುಲಿ ನಾವ್ ಇಡೀ ವಾಕಿಂಗ್ ಸ್ಟ್ರೀಟ್ ಅಲ್ಲಿ ಬೈ ಮಾಡಿರೋದು ಈ ತಾತಪ್ಪನ ಹತ್ರ ನೋಡ್ಕೊಳ್ಳಿ. ಯಾಕಂದ್ರೆ ಅಯ್ಯೋ ಅನ್ಸ್ತಿತ್ತು ನಮ್ಗೆ, ಅದಕ್ಕೆ ಬೈ ಮಾಡಿದ್ವಿ. ಐವತ್ತು ರೂಪಾಯಿ ಅಂದ್ರೆ ಐವತ್ತು ಬಾತ್ ಕೊಟ್ರು, ನೂರ ಇಪ್ಪತ್ತು ರೂಪಾಯಿ. ಬಟ್ it's okay. ತಾತಪ್ಪ ಒಳ್ಳೆಯವ್ರು ಪಾಪ, ಒಳ್ಳೆ ಎಳ್ನೀರು ಕುಡಿದ್ವಿ. ಇನ್ ಮಿಕ್ಕಿದೆಲ್ಲ ಇಲ್ಲಿ ಹೆವಿ ಕಾಸ್ಟ್ಲಿ, ಹೆವಿ ಬ್ಲೇಡು, ಸಿಕ್ಕಾಪಟ್ಟೆ ಕಷ್ಟ. ಆಮೇಲೆ thank you so much sir video ತೆಗ್ದಿದ್ದಕ್ಕೆ. ಎಲ್ಲಂದ್ರಲ್ಲಿ ಸಿಕ್ತವ್ರಿಗೆಲ್ಲ ಬೈದಲ್ಲಿ ವಿಡಿಯೋ ಕೊಟ್ಬಿಟ್ಟು ತೆಗ್ಸ್ತಾ ಇದ್ದೀನಿ. ಹೇಮಂತ್ ಅವರೇ, ನೀವು ವಿಡಿಯೋ ತೆಗಿಬೇಕಾಯ್ತು, ಪಾಪ ಅವ್ರು ತೆಗಿತಾರೆ. Sir thank you thank you thank you sir thank you thank you thank you thank you. Hi guys, so ನೋಡಿದ್ರಲ್ಲ ಇಲ್ಲಿ ಇದೆಲ್ಲ ಸ್ಟ್ರೀಟ್ಗಳಲ್ಲಿ ಸುಮ್ಮನೆ ದುಡ್ಡು ವೇಸ್ಟ್ ಮಾಡೋ ಬದಲು ನಾನು ಯೂಶಲಿ ಸಮೋಸ ತಿನ್ನೋದಿಲ್ಲ, ಹೇಟ್ ಸಮೋಸ. ಬಟ್ ವಾಕಿಂಗ್ ಸ್ಟ್ರೀಟ್ನ ಇವ್ರನ್ನ ಭೇಟಿ ಮಾಡಿ ಇಲ್ಲೆಲ್ಲೇ ಇಲ್ಲಿ ಸಮೋಸ ತಿನ್ನಿ. ವಾಕಿಂಗ್ ಸ್ಟ್ರೀಟ್ನ ಬೆಸ್ಟ್ ಬೆಸ್ಟ್ ಅಂದ್ರೆ ಸಮೋಸ. ನಿಜವಾಗ್ಲೂ ಆ ಸಮೋಸ ಜೊತೆಗೆ ಆ ಚಟ್ನಿ ಕೊಡ್ತಾರೆ, ಅಬ್ಬಾ ಸ್ವರ್ಗ ಸ್ವರ್ಗ ಗುರು, ನಿಜವಾಗ್ಲೂ ವರ್ತು ಅಂತಾನೆ ಹೇಳ್ಬೋದು. ಸೊ ಇವಾಗ ಟೀ ಕೇಳಿದೀನಿ, ಸಮೋಸ ಜೊತೆಗೆ ಚಟ್ನಿ. ಸೊ ಒಳ್ಳೆ ಕಾಂಬಿನೇಷನ್ ಆ್ಯಕ್ಚುಲಿ, ಮಿಸ್ ಮಾಡದೆ ನೀವು ಕೂಡ ಟ್ರೈ ಮಾಡಿ. ಸೊ ಇಲ್ಲೊಂದು ಯಾವ್ದೋ ಕ್ಲಬ್ಬು, ಏನು ಹೆವಿ ಕ್ಲಬ್ಗಳು ಗುರು, ನಿಜವಾಗ್ಲೂ ಹೇಳ್ಬೇಕಂದ್ರೆ ಆ ಕಡೆ ಎಲ್ಲ ಹಿಡಿಯೋಕ್ಕಾಗಲ್ಲ. ಇಲ್ಲಿ ಸ್ವಲ್ಪ ಸಮಾಧಾನ. ಇಲ್ಲಿ ಹೆವಿ ಹೆಣ್ಮಕ್ಳದು ಕ್ವಾಟ್ಲೆ ಗುರು. ಆ್ಯಕ್ಚುಲಿ ಈ ಗಂಡು ಮಕ್ಳಂತೂ ಬಿಡೋದೇ ಇಲ್ಲ. ನಶಾ ಕ್ಲಬ್ ಅಂತ ಇಲ್ಲ, ನಶೆ ಎತ್ತಿಸ್ಬಿಟ್ಟು ದುಡ್ಡು ದುಡ್ಡು ಬಿಡ್ತಾನೆ, ದುಡ್ಡು ಅಧ್ವಾನ ಮಾಡ್ಬಿಡ್ತಾನೆ. ನೋಡಿ ಎಲ್ಲ ಹೆಂಗಿದೆ ಲಾಬ್ಸ್ಟರ್ ನೋಡಿ, lobster. How much baht? Two thousand ಬಾತಾ? ಎರಡು ಸಾವಿರ ಬಾತ ಇದು. ಮಕ ಮುಚ್ಚೋಗ, ಎರಡು ಸಾವಿರ ಬಾತಂತೆ ಲಾಬ್ಸ್ಟರ್. ಸೊ ಗಾಯ್ಸ್ ನೋಡ್ರಲ್ಲ ಎಷ್ಟು ಎಂಜಾಯ್ ಮಾಡಿದ್ವಿ, ಎಲ್ಲ ಹೋದ್ವಿ. ಆ್ಯಂಡ್ ನನ್ನ ಪರ್ಸನಲ್ ಸಜೆಷನ್ನು, ಎಲ್ಲರೂ ಒಂದು ಏನೋ ಪ್ರೊಫೆಷ್ನಲ್ ಮಸಾಜ್ ಇರುತ್ತೆ ಅಲ್ಲಿ ಮಾಡಿಸ್ಕೊಳ್ಳಿ. ಆಮೇಲೆ ಲೋಕಲಲ್ಲೆಲ್ಲ ಕಾಯ್ತಾ ಇರ್ತಾರಲ್ಲ ಇದ್ರೆಲ್ಲ ಆಡೇಕ್ಳು ಹುಡುಗಿರು, ಅವ್ರ ಹತ್ರ ಎಲ್ಲ ಮಾಡಿಸ್ಕೊಳಕ್ ಹೋಗ್ಬೇಡಿ. ಅವ್ರು ಅಧ್ವಾನ ಮಾಡ್ಬಿಡ್ತಾರೆ ನಿಮ್ಮನ್ನ, ಊರ್ ಬಾಗಿಲು ಮಾಡ್ಬಿಡ್ತಾರೆ. ಆಮೇಲೆ ಇಲ್ಲೆಲ್ಲ ಸುಮ್ ಸುಮ್ಮನೆ ಎಳಿತಾರೆ ಬಡೆತವುಗಳು, ಲೋಫರ್ ನನ್ನ ಮಕ್ಕಳು. ಅಲ್ಲೆಲ್ಲ ಒಂದು ಹಿಂದೆ ಕಡೆ ಕಾಯ್ತಾವಳು ನೋಡಿ, ಅವಳು ಅವಳು ಆ ಥರ ಎಳಿ ಎಳಿತಾಳೆ. ಯಾವ್ದೋ ಒಂದಿಬ್ರು ಹುಡುಗರು ನನ್ನೇ ಎಳೆದು ಬಿಟ್ಟಿದ್ರು. ಎಲ್ಲ ಕಷ್ಟ ಆಗುತ್ತೆ, ಏನಿಲ್ಲ, ಸುಮ್ಮನೆ ಹಿಂಗೆ ಕಣ್ಣೋರ್ಸ್ತಾ ಬಂದ್ಬಿಡ್ತಾರೆ. ನಮ್ಗೆಲ್ಲ ಅದು ವರ್ಕೌಟ್ ಆಗಲ್ಲ, ಸಾಕು ಇಷ್ಟು. ಸೊ.
ಸೊ ಒಟ್ಟಾರೆ ವಾಕಿಂಗ್ ಸ್ಟ್ರೀಟು ಮುಗೀತು ಕಣ್ರಿ. ಬಹುಶಃ ನಿಮ್ಗೆಲ್ರಿಗೂ ಇಷ್ಟ ಆಗಿರುತ್ತೆ ಅನ್ಕೊಂಡಿದ್ದೀನಿ. ವಾಕಿಂಗ್ ಸ್ಟ್ರೀಟು ನಾಲ್ಕು ಗಂಟೆವರೆಗೂ ಓಪನ್ ಇರುತ್ತೆ, ನೀವು ಕೂಡ ಬರ್ಬೋದು, ಎಂಜಾಯ್ ಮಾಡ್ಬೋದು. ಬಟ್ ಒಂದು ಅವರು ಇವರು ಹೇಳಿದಾಗ ಹುಷಾರಾಗಿರಿ, ತುಂಬ ಸೇಫರ್ ಸೈಡ್ ಇಂಪಾರ್ಟೆಂಟ್ ಅಂತ ನಾನು ಹೇಳ್ತೀನಿ. ಸೊ ಒಟ್ಟಾರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನೀವು ಮಾಡ್ಬೇಕಾದ್ರೆ ಇಷ್ಟೇ, ನನ್ನ ಯೂಟ್ಯೂಬ್ ಥೈಲ್ಯಾಂಡ್ ಸೀರೀಸ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೋಲೋ ವ್ಲಾಗ್ ಸ್ವಲ್ಪ ಮಜಾ ಕೊಡ್ತೀನಿ, ನಿಮಗೆ ಬೋರ್ ಅಂತೂ ಮಾಡ್ಸಲ್ಲ. ಸೊ ಬಹುಶಃ ಇವತ್ತಿನ ಥೈಲ್ಯಾಂಡ್ ವಾಕಿಂಗ್ ಸ್ಟ್ರೀಟು ನಿಮ್ಗೆಲ್ರಿಗೂ ಹೊಸಾದ್ ಅನ್ಸ್ಬೋದು, ಇನ್ ಕೆಲವ್ರು ಆಲ್ರೆಡಿ ನೋಡಿರ್ತೀರಾ. ಬಟ್ ಬೆಸ್ಟ್ ಲೈಫಲ್ಲಿ ಒಂದು ಸತಿ ಆದರೂ ವಾಕಿಂಗ್ ಸ್ಟ್ರೀಟ್ನ ನೀವು ಎಕ್ಸ್ಪೀರಿಯನ್ಸ್ ಮಾಡಲೇಬೇಕು. The the best. ಅದ್ ಸ್ವಲ್ಪ ಇರ್ಸು ಮುರ್ಸು ಆಗುತ್ತೆ, ಅದನ್ನೆಲ್ಲ ಸೈಡ್ಗೆ ಇಟ್ಬಿಟ್ಟು ಒಂದು ಸತಿ ಈ ಲೋಕಕ್ಕೆ ಬರಬೇಕಾಗತ್ತೆ. ಬಟ್ ಥೈಲ್ಯಾಂಡ್ ಅಂದರೆ ಬರೀ ಮಸಾಜ್ ಒಂದೇ ಅಲ್ಲ, ಅದು ಹೊರ್ತುಪಡಿಸಿ ಒಂದು ಹೊಸ ಪ್ರಪಂಚನೇ ಇದೆ. ಇಲ್ಲಿ ಎಲ್ಲ ಥರದ ಜನ ನೋಡ್ತೀರಾ, ಕಷ್ಟಪಡ್ತಿರೋರು ನೋಡ್ತೀರಾ, ಆ, ಹಸುವಿಗಾಗಿ ಕಷ್ಟಪಡ್ತಿರೋರು ನೋಡ್ತೀರಾ, ಇನ್ನೊಂದು ಆ, ದುಡ್ಡು ಚೆಲ್ಲೋ ದುಡ್ಡನ್ನ ನೀರು ಚೆಲ್ಲಂಗೆ ಚೆಲ್ಲೋರ್ನ ನೋಡ್ತೀರಾ. ಸೊ ಒಟ್ಟಾರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ನೀವು ಮಾಡಬೇಕು ಇಷ್ಟೇ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಲಿ ಸಿಗೋಣ. Take care, bye.